ಮಗು, ನಿನ್ನ ಗೊಂದಲಗಳು ದೂರವಾಗಿ ನಿನ್ನ ಕಾರ್ಯಗಳು ಸಫಲಗೊಳ್ಳುತ್ತವೆ. ನಂಬಿಕೆ ಈ ಸಾಯಿಯ ಮೇಲೆ ಇಟ್ಟಿರುವೆ ಎನ್ನುವ ಗಮನವಿರಲಿ. ನಿನ್ನ ಸಂಪೂರ್ಣ ಭಾರವನ್ನು ನೀನು ನನಗೆ ಶರಣಾದ ದಿನವೇ ನಾನು ಭರಿಸಿರುವೆ ಕಂದ. ಎಲ್ಲವೂ ಒಳ್ಳೆಯದಾಗುತ್ತದೆ. ನಿಶ್ಚಿಂತೆಯಿಂದ ಇರು. ನಾನು ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ. ನಿನ್ನ ಕೆಲಸಗಳು ಕೈಗೂಡುತ್ತವೆ. ನಿನ್ನ ನಕಾರಾತ್ಮಕತೆಯ ಸಮಸ್ಯೆಯ ಪರಿಹಾರಕ್ಕೆ ನನ್ನ ಮಂದಿರಕ್ಕೆ ಬಾ ಕಂದ. ನೀನೂ ಬೀಳಬೇಡ, ಹಾಗೆ ನಿನ್ನ ನಂಬಿಕೆಯ ಭರವಸೆಗಳನ್ನು ಸಹ ಬೀಳಲು ಬಿಡಬೇಡ. ನಿನ್ನನ್ನು ಬೀಳಿಸುವ ಪ್ರಯತ್ನ ಮಾಡುವವರೇ ಬೀಳುವ ಸಮಯವಿದು. ಹೆದರಬೇಡ. ನಿನ್ನ ಜೊತೆ ಪ್ರತಿ ಹಂತದಲ್ಲೂ ನಾನು ಇರುವೆ ಕಂದ. ನೀರಿನ ಹನಿಗಳು ಸಮುದ್ರದಲ್ಲಿ ಬಿದ್ದಾಗ ಅವುಗಳಿಗೆ ಯಾವುದೇ ಅಸ್ತಿತ್ವವಿರುವುದಿಲ್ಲ. ಆದರೆ ಅದೇ ಹನಿಗಳು ಎಲೆಗಳ ಮೇಲೆ ಬಿದ್ದಾಗ ಅವುಗಳು ಮುತ್ತುಗಳ ತರಹ ಹೊಳೆಯುತ್ತವೆ. ಇದೇ ತರಹ ಆತ್ಮವಿಶ್ವಾಸವನ್ನು ಹೊಂದುವ ಗುರಿ ನಿನ್ನದಾಗಬೇಕು. ಯಾವಾಗಲೂ ಹೊಳೆಯುವ ಮುತ್ತಿನ ತರಹ ನಿನ್ನ ವ್ಯಕ್ತಿತ್ವವಾಗಬೇಕು ಕಂದ. ದೊಡ್ಡದಾದ ಜನರ ಗುಂಪಿನಲ್ಲಿ ಸೇರಿ ಆ ಗುಂಪಿನಲ್ಲಿ ಒಬ್ಬನಾಗಬೇಡ. ಆ ಗುಂಪಿನಲ್ಲಿ ಗುರುತಿಸಿಕೊಳ್ಳುವ ವ್ಯಕ್ತಿಯಾಗು. ಗೆಲುವು ನಿನ್ನದೇ ಆಗುತ್ತದೆ. ಸದಾ ಕಾಲ ಸಂತೋಷದಿಂದ ಬಾಳುವ ಆಶೀರ್ವಾದವನ್ನು ಮಾಡುತ್ತಿರುವೆ. ಸ್ವೀಕರಿಸು ಮಗು. ನಿನ್ನ ಕುಟುಂಬವನ್ನು, ನಿನ್ನ ಮಕ್ಕಳ ಜವಾಬ್ದಾರಿಯನ್ನು ಖಂಡಿತವಾಗಿಯೂ ನಾನು ಅವುಗಳನ್ನು ಭರಿಸುತ್ತೇನೆ.
ನನ್ನ ಮೇಲೆ ಹಾಕಿರುವೆ.
ನಿನ್ನ ಸಂಸಾರದಲ್ಲಿ ಯಾವುದೇ ಸಮಸ್ಯೆಗಳಿರಲಿ, ಅವುಗಳನ್ನು ನನ್ನ ಪಾದಗಳಲ್ಲಿ ತಂದು ಅರ್ಪಿಸು. ಆ ವ್ಯಕ್ತಿಗಳನ್ನು ಕೂಡ ಒಂದೆರಡು ಬಾರಿ ನನ್ನ ಮಂದಿರಕ್ಕೆ ಕರೆತರುವ ಪ್ರಯತ್ನವನ್ನು ಮಾಡು. ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ ಮಗು. ನಂಬಿಕೆ ಇಟ್ಟು ಬಾ. ಸಕಾರಾತ್ಮಕ ವಿಚಾರಗಳಿಂದ ಮನಸ್ಸು ಉಲ್ಲಾಸವಾಗಿದ್ದರೆ ಗೆಲುವು ಎನ್ನುವುದು ನಿನ್ನ ಕಾಲ ಬಳಿ ಸದಾ ಇರುತ್ತದೆ ಕಂದ. ಅದಕ್ಕಾಗಿ ನಿನ್ನಲ್ಲಿ ದೃಢವಾದ ನಂಬಿಕೆ ಇರಬೇಕು. ಅದಕ್ಕೆ ತಕ್ಕ ಪ್ರಯತ್ನವೂ ನಿನ್ನಿಂದಾಗಬೇಕು. ಜೀವನವೆಂಬುದು ಒಂದು ಆಟವಿದ್ದಂತೆ. ನೀನು ಆಟಗಾರನಾಗುವೆಯೋ ಇಲ್ಲವೇ ಆಟಿಕೆಯಾಗುವೆಯೋ ನೀನೇ ತೀರ್ಮಾನ ಮಾಡು. ನೀನು ಪಡೆದುಕೊಳ್ಳಬೇಕೆಂದಿರುವ ಸಕಾರಾತ್ಮಕ ಬದುಕಿನ ಬಗ್ಗೆ ಭರವಸೆ ಇಡು. ನಿಟ್ಟಿನಲ್ಲಿ ಪ್ರಯತ್ನ ಮಾಡು. ನನ್ನಲ್ಲಿ ಶರಣಾಗು. ಖಂಡಿತವಾಗಿಯೂ ನಿನಗೆ ದಾರಿಗಳು ತೆರೆದುಕೊಳ್ಳುತ್ತವೆ. ಅವಕಾಶಗಳು ನಿನ್ನನ್ನರಸಿ ಬರುವಂತೆ ನಾನು ಮಾಡುತ್ತೇನೆ. ಬಾನಲ್ಲಿ ಹಾರುವ ಪಕ್ಷಿಗಳ ಬಳಿಯೂ ನಕ್ಷೆ ಎಂಬುದಿರುವುದಿಲ್ಲ. ಆದರೂ ಅವು ಹುಡುಕಿಕೊಳ್ಳುತ್ತವೆ ಬದುಕಿನ ದಾರಿಯನ್ನು ಕಂದ. ಮಾತು ಮಾತಿಗೂ ಜೀವನದಲ್ಲಿ ವಾದ ಮಾಡಿ ನಿನ್ನ ಬಗ್ಗೆಯೇ ನೀನು ಸರಿ ಎಂದು ಸಾಬೀತುಪಡಿಸಿಕೊಳ್ಳುವುದನ್ನು ಬಿಟ್ಟು ಬಿಡು. ಯಾವುದು ಸರಿ ಯಾವುದು ತಪ್ಪು ಎಂದು ತೀರ್ಮಾನ ಮಾಡು. ಆಗ ನಿನಗೆ ಆಗ ನಿನಗೆ ಬೇಕಾದ ದಾರಿ ತನ್ನಿಂದ ತಾನೇ ಸಿಗುತ್ತದೆ ಕಂದ. ನೀನು ಎಂದಿಗೂ ದುರ್ಬಲನಾಗಿ ಹೆದರುವ ಸಾಲಿನಲ್ಲಿ ನಿಂತುಕೊಳ್ಳಬೇಡ. ನೀನು ನನ್ನ ಮಗುವಾಗಿದ್ದೀಯ. ನನ್ನೊಂದಿಗೆ ನಿನ್ನ ಪಯಣ ಶುರುವಾಗಿದೆ. ಹಾಗಾಗಿ ನಿನಗೆ ಎಲ್ಲದರಲ್ಲೂ ಗೆಲುವೇ ಸಿಗುತ್ತದೆ. ದೃಢವಾದ ವಿಶ್ವಾಸದೊಂದಿಗೆ ಸಕಾರಾತ್ಮಕ ಜೀವನವನ್ನು ನಡೆಸು.
ಗೆಲುವು ನಿನ್ನದಾಗುವಂತೆ
ನಾನು ಆಶೀರ್ವದಿಸುತ್ತೇನೆ. ಜ್ಞಾನಿಯಾದರೆ ಕೇವಲ ಶಬ್ದಗಳ ಅರ್ಥ ತಿಳಿಯುತ್ತದೆ. ಅದೇ ಜೀವನದ ಅನುಭವಗಳು ನಿನಗೆ ಆ ಶಬ್ದದ ಅರ್ಥ, ಮೌಲ್ಯ ಎರಡೂ ತಿಳಿಸುತ್ತವೆ ಕಂದ.
ಸಮಯ ಸಮಯಕ್ಕೆ ನಿನ್ನನ್ನು ನೀನು ಬದಲಿಸಿಕೋ. ಪ್ರತಿ ಬಾರಿ ದಾರಿಯನ್ನು ಬದಲಿಸುವುದು ಸಮಸ್ಯೆಗಳಿಗೆ ಪರಿಹಾರವಲ್ಲ. ನನಗೆ ಮಾತು ಕೊಡು, ನಿನ್ನ ಸಕಾರಾತ್ಮಕ ಭಾವನೆಗಳನ್ನು ಎಂದಿಗೂ ದುರ್ಬಲಗೊಳ್ಳಲು ಬಿಡುವುದಿಲ್ಲವೆಂದು. ಹಾಗೆ ಒಳ್ಳೆಯ ಕರ್ಮಗಳಿಂದ ನಿನ್ನ ಪಯಣ ಸಾಗಲಿ. ನೀನು ದಿನನಿತ್ಯದಲ್ಲಿ ಯಾರನ್ನೇ ಭೇಟಿಯಾದರೂ ಅವರೊಡನೆ ಕಲೆತು ಒಳ್ಳೆಯ ಮಾತುಗಳನ್ನೇ ಆಡು. ಬೇಡದ ವಿಚಾರಗಳನ್ನು ಎಂದಿಗೂ ಚರ್ಚಿಸಬೇಡ. ಬೇರೆಯವರ ಬಗ್ಗೆ ಮಾತನಾಡಲೂ ಬೇಡ. ನೀನು ಒಳ್ಳೆಯ ಆಲೋಚನೆ ಮಾಡಿದರೆ ಹಾಗೆ ಒಳ್ಳೆಯ ಫಲಗಳೇ ನಿನ್ನನ್ನು ಬಂದು ಸೇರುತ್ತವೆ ಮಗು. ಶ್ರದ್ಧೆಯಿಂದ ಭಕ್ತಿಯಿಂದ ನೀನು ಮಾಡುವ ಕಾರ್ಯಕ್ಕೆ ಫಲ ಖಂಡಿತ ನಾನು ನೀಡುವೆ. ಸುತ್ತ ಇರುವ ಸಂಬಂಧಗಳು ಹಾಗೂ ನೀನು ಬಯಸುವ ಸ್ನೇಹಿತರು ಒಂದಲ್ಲ ಒಂದು ಕಾರಣದಿಂದ ನಿನಗೆ ಅನೇಕ ರೀತಿಯಲ್ಲಿ ಸಹಕರಿಸುತ್ತಾರೆ, ಹಾಗೆ ಸಹಕರಿಸದೆ ಕೂಡ ನಡೆದುಕೊಳ್ಳುತ್ತಾರೆ. ಸಹಕರಿಸಿದಾಗ ಪ್ರೀತಿ ಬಾಂಧವ್ಯವನ್ನು ಅರಿತು ನೀನು ಬದಲಾಗು. ನಿನ್ನನ್ನು ತಿರಸ್ಕಾರ ಮಾಡಿದಾಗ ಅವರಿಂದ ಕಲಿತ ಪಾಠದ ಅರಿವಿನೊಂದಿಗೆ ಜೀವನ ಮಾಡು. ಎಲ್ಲರಲ್ಲೂ ಪ್ರೀತಿ, ಗೌರವ, ಆದರವನ್ನು ತೋರಿಸು. ಇದೇ ನಿನ್ನ ಸಂಸ್ಕಾರವಾಗಿರಲಿ ಕಂದ. ಹಾಗೆ ನಿನ್ನ ಬದುಕು ಒಳ್ಳೆಯ ದಾರಿಯನ್ನು ಕಂಡುಕೊಳ್ಳುತ್ತದೆ. ಕರ್ಮ ಒಳ್ಳೆಯದಾಗಿದ್ದರೆ ಅದಕ್ಕೆ ಸಿಗುವ ಫಲ ಕೂಡ ಅಷ್ಟೇ ವಿಶಿಷ್ಟವಾಗಿರುತ್ತದೆ ಮಗು. ನನ್ನ ಸೇವೆಯಿಂದ ನಿನ್ನ ಮನಸ್ಸು ಪರಿಶುದ್ಧವಾಗುತ್ತಿದೆ. ನಿನ್ನ ಒಳ್ಳೆಯ ಉದ್ದೇಶಗಳು ನಿನ್ನನ್ನು ಒಳ್ಳೆಯ ಗುರಿ ಮುಟ್ಟಿಸುತ್ತವೆ. ನೀನು ಅಂದುಕೊಂಡ ಕೆಲಸವನ್ನ ನನ್ನಿಂದ ಬೇಡಿ ಪಡೆದುಕೊಂಡಿರುವೆ. ಎಲ್ಲವೂ ಶುಭವಾಗುತ್ತದೆ. ಹೋದ ಜಾಗದಲ್ಲಿ ನಿನಗೆ ಗೌರವ, ಆದರ ಸಿಗುವಂತೆ ನಾನು ಮಾಡುತ್ತೇನೆ. ನಿನಗೆ ಯಾರಿಂದಲೂ ಯಾವುದರಿಂದಲೂ ಮೋಸವಾಗಲು ನಾನು ಬಿಡುವುದಿಲ್ಲ. ನಿನ್ನ ಸಂಪೂರ್ಣ ರಕ್ಷಣೆಯ ಭಾರ ನನ್ನ ಮೇಲಿದೆ ಕಂದ. ಆ ಜವಾಬ್ದಾರಿಯನ್ನು ನಾನು ವಹಿಸಿಕೊಂಡಿರುವೆ. ಚಿಂತಿಸಬೇಡ. ನಿಶ್ಚಿಂತೆಯಿಂದ ನಿನ್ನ ಪ್ರಾಮಾಣಿಕವಾದ ಕರ್ಮವನ್ನು ನೀನು ಮಾಡು. ನಿನ್ನ ಆತ್ಮಸಾಕ್ಷಿಗೆ ಧಕ್ಕೆ ತರುವ ಕೆಲಸವನ್ನೆಂದೂ ಮಾಡಬೇಡ. ನಿನ್ನ ನಡೆ ನುಡಿ ಹಿತವಾಗಿರಲಿ ಕಂದ. ಯಾರನ್ನೋ ಮೆಚ್ಚಿಸಲು ಹೋಗಿ ಕಷ್ಟಕ್ಕೆ ಸಿಲುಕಬೇಡ. ನಿನಗೆ ಏನೂ ತೋಚದಾದಾಗ ನೀನು ನನ್ನ ನಾಮವನ್ನು ಸ್ಮರಿಸು. ಸ್ಮರಣೆ ಮಾಡಿ ಬಾಬಾ ಎಂದು ಕೂಗು. ಆಗ ನಿನಗೆ ಎಲ್ಲದರಲ್ಲೂ ಸ್ಪಷ್ಟತೆ ಸಿಗುತ್ತದೆ ಮಗು. ನನ್ನ ಮೇಲೆ ನಂಬಿಕೆ ಇರಲಿ. ಎಲ್ಲಿಯಾದರೂ ಯಾರಿಗಾದರೂ ಯಾವ ಸಮಯದಲ್ಲೇ ಆದರೂ ಒಳ್ಳೆಯದನ್ನೇ ಮಾಡುತ್ತಿರುವ ನಿನಗೂ ಕೂಡ ಸ್ವಯಂ ನನ್ನಿಂದಲೇ ರಕ್ಷಣೆ, ಸಹಾಯ, ಆಶೀರ್ವಾದ ಸಿಕ್ಕೇ ಸಿಗುತ್ತದೆ ಮಗು. ನಿನ್ನ ಎಲ್ಲ ಸುಖ ದುಃಖದಲ್ಲೂ ನಾನು ನಿನ್ನ ಜೊತೆಯೇ ಇರುತ್ತೇನೆ ಮಗು. ಕೆಲವರಿಗೆ ನೀನು ಎಷ್ಟೇ ಒಳ್ಳೆಯದು ಮಾಡು, ಒಳ್ಳೆಯದನ್ನು ಬಯಸು, ಅವರಿಗೆ ಅದು ಅರ್ಥವಾಗುವುದಿಲ್ಲ. ಹಾಗಂತ ಹಾಗಂತ ನೀನು ವ್ಯಥೆಪಡುವ ಅವಶ್ಯಕತೆ ಇಲ್ಲ. ಹಾಗಂತ ನಿನ್ನ ಒಳ್ಳೆಯತನವನ್ನು ಬದಲಿಸಿಕೊಳ್ಳಬೇಡ. ನಿನ್ನ ನಿರ್ಧಾರ ಸರಿಯಿದೆ. ನಿನ್ನನ್ನು ಅರಿಯದ ತಪ್ಪು ಮಾಡುತ್ತಿದ್ದಾರೆ ಎಂದರೆ ಅದು ಅವರ ಯೋಗ್ಯತೆಯನ್ನು ತೋರಿಸುತ್ತದೆ ಕಂದ. ಹಾಗಾಗಿ ನೀನು ಎಂದಿಗೂ ನಕಾರಾತ್ಮಕವಾಗಿ ಚಿಂತಿಸಬೇಡ. ಸಕಾರಾತ್ಮಕವಾಗಿ ನಿನ್ನ ಭಾವನೆಗಳಿರಲಿ. ಈ ಸಾಯಿಯಲ್ಲಿ ನಂಬಿಕೆ ಇಟ್ಟಿರುವೆ. ಆ ನಿನ್ನ ನಂಬಿಕೆಯಲ್ಲಿ ನಿನ್ನ ಜೀವನ ಸುರಕ್ಷಿತವಾಗಿರುತ್ತದೆ. ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಅಂದ ಮೇಲೆ ನನ್ನ ಲೀಲೆಗಳನ್ನು ನೋಡುವ, ಕೇಳುವ ಸಂಪೂರ್ಣ ಹಕ್ಕನ್ನು, ಆಶೀರ್ವಾದವನ್ನು ನಾನು ನೀಡಿರುವೆ ಕಂದ. ನಿನ್ನ ಜೀವನದಲ್ಲಿ ಹಿಂದೆ ನಡೆದ ಕಹಿ ಘಟನೆಗಳನ್ನು ಎಂದಿಗೂ ಕೆದಕಲು ಹೋಗಬೇಡ. ಮುಂದೆ ನಿನಗಾಗಿ ಒಳ್ಳೆಯ ಭವಿಷ್ಯ ಸಿದ್ಧವಾಗಿದೆ ಎನ್ನುವುದನ್ನು ಬಲವಾಗಿ ನಂಬು. ನಿನ್ನ ಜೊತೆ ನಾನಿದ್ದೇನೆ ಮಗು. ನಿನ್ನ ಒಳ್ಳೆಯ ಶ್ರಮದಲ್ಲೇ ನಿನ್ನ ಯಶಸ್ಸಿದೆ. ಆ ಯಶಸ್ಸಿನಲ್ಲೇ ನಾನಿರುವೆ ಮಗು.
ನಿನ್ನಲ್ಲೀಗ ಆತ್ಮವಿಶ್ವಾಸ ಬಲಗೊಳ್ಳುತ್ತಿದೆ. ನಿನ್ನಿಂದ ಒಳ್ಳೆಯ ಕರ್ಮಗಳಾಗುತ್ತಿವೆ. ಹಾಗಾಗಿ ಎಂದಿಗೂ ಪರರ ನಿಂದನೆ ಮಾಡಬೇಡ ಮಗು. ಅದು ಮತ್ತೆ ನಿನ್ನನ್ನು ಹಿಂದಕ್ಕೆ ಒಯ್ದು ಬಿಡುತ್ತದೆ. ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನನ್ನೊಂದಿಗೆ ನಿನ್ನ ಪಯಣ ಮುಂದುವರಿಸು. ನೀನು ಬಯಸುವ ಜೀವನವೇ ನಿನ್ನದಾಗುತ್ತದೆ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಗುರುವಿನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ ಕಂದ. ನಾನು ನಿನಗೆ ಉಡುಗೊರೆಯಾಗಿ ನಿನ್ನ ಕುಟುಂಬಕ್ಕೆ ಆರೋಗ್ಯ, ರಕ್ಷಣೆ, ಸಂಪತ್ತು, ನೆಮ್ಮದಿ, ಸುಖ, ಶಾಂತಿ, ಸಂತೋಷವನ್ನು ನೀಡುತ್ತಿರುವೆ. ಸ್ವೀಕರಿಸು ಕಂದ. ತಾಳ್ಮೆಯಿಂದ ನಿನ್ನ ಕೆಲಸ ನೀನು ಮಾಡು. ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲಿ ತಲೆ ಎತ್ತಿ ಬಾಳುವಂತೆ ಆಶೀರ್ವಾದದ ಫಲಗಳು ನಿನ್ನನ್ನು ಬಂದು ಸೇರುತ್ತವೆ ಮಗು. ನಂಬಿಕೆ ದೃಢವಾಗಿರಲಿ. ವಿಶ್ವಾಸವಾಗಿ ಈ ಸಾಯಿ ಬದಲಿಸುತ್ತಾರೆ. ಜೀವನದಲ್ಲಿ ಸೋಲೆನ್ನುವುದು ನಾನು ಯಾರಿಗೂ ನೀಡುವುದಿಲ್ಲ. ಅದು ಅವರು ಒಪ್ಪಿಕೊಳ್ಳುವ ದುರ್ಬಲತೆ ಕಂದ. ನಿನ್ನಲ್ಲಿರುವ ಈ ಭಯದ ದುರ್ಬಲತೆಯನ್ನು ದೂರ ಮಾಡು. ನನ್ನ ನಾಮಸ್ಮರಣೆಯೊಂದಿಗೆ ನಿನ್ನ ಕೆಲಸದಲ್ಲಿ ನೀನು ಮುಂದೆ ಹೆಜ್ಜೆ ಇಡು. ನಿನ್ನ ಜೊತೆ ನಾನಿದ್ದೇನೆ, ಧೈರ್ಯವಾಗಿರು. ನಿನ್ನ ತಂದೆಯಾಗಿ, ತಾಯಿಯಾಗಿ, ಗುರುವಾಗಿ, ಗೆಳೆಯನಾಗಿ, ನಿನ್ನ ರಕ್ಷಣೆಯಾಗಿ, ಸಹಾಯವಾಗಿ ನೀನು ಶ್ರದ್ಧೆ ಇಟ್ಟು ಮಾಡುತ್ತಿರುವ ಪ್ರಯತ್ನವೂ ಕೂಡ ನಾನೇ ಆಗಿರುವೆ ಕಂದ. ಅದಕ್ಕೆ ತಕ್ಕ ಫಲವನ್ನು ನಾನು ಒದಗಿಸುತ್ತೇನೆ. ನೀನು ಎಲ್ಲೇ ಇರು, ಹೇಗೆ ಇರು, ತಕ್ ನನ್ನನ್ನು ಸ್ಮರಿಸಿದ ತಕ್ಷಣ ನಿನ್ನ ಜೊತೆ ನಾನಿರುವ ಅವಿನಾಭಾವ ಸಂಬಂಧದ ಅನುಭೂತಿಯನ್ನು ನಿನಗೆ ನೀಡುತ್ತೇನೆ. ನಾನು ಹಿಂದೆಯೂ ನಿನ್ನ ಜೊತೆ ಇದ್ದೆ, ಇದ್ದೆ ಮುಂದೆಯೂ ನಾನು ನಿನ್ನ ಜೊತೆಯೇ ಇರುತ್ತೇನೆ. ಮುಂದೆ ಅದನ್ನು ನೀನು ಅರಿಯುವೆ ಕಂದ ಭವಿಷ್ಯದಲ್ಲಿ. ಜೀವನವೆಂದರೇನು ಕಂದ? ಒಂದು ದಿನದ ಹುಟ್ಟು, ಇನ್ನೊಂದು ದಿನದ ಸಾವು, ಮಧ್ಯದ ಬದುಕು ಇನ್ನೇನೂ ಆಗಿರುವಂತೆ ಎಂದಿಗೂ ಬದುಕಬೇಡ. ಈ ಒಂದು ಬದುಕಿನಲ್ಲಿ ನೀನು ಅನೇಕ ರೀತಿಯ ಕಷ್ಟ, ದುಃಖ, ನಿರಾಸೆ, ಹತಾಶೆ, ಭಯ, ನಷ್ಟ, ನಿಂದನೆ, ಅಪಮಾನ ಎಲ್ಲವನ್ನ ಜೀವನದಲ್ಲಿ ಕಂಡಿದ್ದೀಯ. ಆದರೆ ನಿನ್ನ ಪ್ರಶ್ನೆಯೊಂದಿದೆ, ಕೆಲವು ಜನ ಸುಖದಿಂದಿದ್ದಾರೆ ತಂದೆ, ನನಗೇಕೆ ಇಷ್ಟು ಕಷ್ಟ ಎಂದು. ಮಗು, ನನ್ನ ನ್ಯಾಯ ಎಲ್ಲರಿಗೂ ಒಂದೇ ರೀತಿಯಲ್ಲಿರುತ್ತದೆ. ಕರ್ಮಕ್ಕನುಸಾರವಾಗಿಯೇ ಫಲ ನಿರ್ಧಾರಿತವಾಗಿರುತ್ತದೆ ಮಗು. ಹಾಗಾಗಿಯೇ ನಿನ್ನ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಆವರಿಸಿವೆ. ಈಗ ಸರಿಯಾದ ರೀತಿಯಲ್ಲಿ ನಿನ್ನ ಬದುಕು ಒಂದು ದಡವನ್ನು ಸೇರಿದೆ. ಅಂದರೆ ನನ್ನ ಪಾದಗಳಲ್ಲಿ ನೀನು ಸಮರ್ಪಣೆಯಾಗಿರುವೆ. ಖಂಡಿತವಾಗಿಯೂ ಮುಂದಿನ ಭವಿಷ್ಯ ಉಜ್ವಲವಾಗಿಸುತ್ತೇನೆ ಕಂದ. ನಿನ್ನ ಮೇಲೆಯೇ ನಿನಗೆ ನಂಬಿಕೆ ಇಲ್ಲದಿದ್ದರೆ ನನ್ನ ಶಕ್ತಿಯನ್ನು ನೀನು ಅರಿಯುವುದಾದರೂ ಹೇಗೆ? ನಾನಿರುವ ಅನುಭೂತಿಯನ್ನು ನೀನು ಅರಿಯುವುದಾದರೂ ಹೇಗೆ ಕಂದ? ಹಾಗಾಗಿ ನನ್ನಲ್ಲಿ ಸಮರ್ಪಣೆ ಹೊಂದಿದ್ದೀಯಾ ಎಂದರೆ ದುರ್ಬಲನಾಗಬೇಡ. ಧೈರ್ಯವಾಗಿ ನನ್ನಲ್ಲಿ ಆತ್ಮವಿಶ್ವಾಸದಿಂದ ಶರಣಾಗತಿಯನ್ನು ಹೊಂದು. ಖಂಡಿತವಾಗಿಯೂ ನೀನು ಇಚ್ಛಿಸುವ ಜೀವನವನ್ನೇ ಹೊಂದುತ್ತೀಯ. ನಿನ್ನ ಜೀವನದಲ್ಲಿ ಸೋಲು ಎನ್ನುವ ಮಾತೇ ಇರುವುದಿಲ್ಲ ಮಗು. ಈಗಾಗಲೇ ಜೀವನದಲ್ಲಿ ಸೋಲು ಕಂಡಿರುವೆ. ಅದರಿಂದ ಅನೇಕ ರೀತಿಯ ಪಾಠಗಳನ್ನು ಕಲಿತಿದ್ದೀಯ. ಬಗೆ ಬಗೆಯ ಜನರ ಮನಸ್ಥಿತಿಯನ್ನು ಅರಿತಿದ್ದೀಯ. ಈಗ ನೀನು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಎಡವುವುದಿಲ್ಲ. ನಿರ್ಧಾರ, ನಿನ್ನ ನಿರ್ಣಯ ಒಳ್ಳೆಯ ರೀತಿಯಲ್ಲಿ ಸಾಗುತ್ತಿವೆ ಕಂದ.
ಇದನ್ನು ನಾನು ಗಮನಿಸುತ್ತಿರುವೆ. ಗೆಲುವು ಖಂಡಿತ ಸಿಗುತ್ತದೆ. ಧೈರ್ಯವಾಗಿರು, ದೃಢವಾಗಿರು. ಅದನ್ನು ಕಿತ್ತುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಏಕೆಂದರೆ ಆ ಫಲವನ್ನು ನಿನಗೆ ಕರುಣಿಸಿರುವುದು ನಾನೇ ಮಗು. ಜೀವನವೆಂದರೆ ಏನು ಅನ್ನುವ ಸತ್ಯ ತಿಳಿಸುತ್ತದೆ ಮಗು. ನೀನು ನಿನ್ನವರಿಗಾಗಿ ದೊಡ್ಡ ದೊಡ್ಡ ಉಡುಗೊರೆ ಕೊಂಡು ವುದಷ್ಟೇ ಅಲ್ಲ, ಅವರನ್ನು ಸಂಸ್ಕಾರಯುತವಾಗಿ ಬೆಳೆಸು. ಒಂದಿಷ್ಟು ನಿನ್ನ ಅಮೂಲ್ಯವಾದ ಸಮಯವನ್ನು ಅವರಿಗೆ ಕೊಡು ಕಂದ. ಯೋಚಿಸುವ ರೀತಿ ಸರಿಯಾಗಿ ಕುಡಿಯುವ ಗಂಜಿಯೂ ಕೂಡ ನೆಮ್ಮದಿ ತರುತ್ತದೆ. ಜೀವನದಲ್ಲಿ ಹಿನ್ನಡೆಯಾದಾಗ ನಿರಾಸೆ ಪಡಬೇಡ, ಏಕೆಂದರೆ ಆ ನಿರಾಸೆಯೇ ನಿನ್ನನ್ನು ನಕಾರಾತ್ಮಕ ಆಲೋಚನೆಗೆ ತಳ್ಳುತ್ತದೆ. ಹಾಗಾಗಿ ನಿರಾಸೆಗೆ ಎಂದಿಗೂ ನಿನ್ನನ್ನು ತಳ್ಳಬೇಡ. ಸಕಾರಾತ್ಮಕವಾಗಿ ನನ್ನ ಚರಣದಲ್ಲಿ ವಿಶ್ವಾಸವಿಡು. ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು. ನಿನ್ನ ಅನಾರೋಗ್ಯದ ಪರಿಸ್ಥಿತಿಯನ್ನು ಸುಧಾರಿಸುತ್ತೇನೆ ಕಂದ. ನಂಬಿಕೆ ಇಟ್ಟು ನನ್ನ ಉದಿಯ ಸೇವನೆಯನ್ನು ಮಾಡು. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಮಕ್ಕಳ ಆರೋಗ್ಯವನ್ನು ಸಹ ನಾನೇ ನೋಡಿಕೊಳ್ಳುತ್ತಿರುವೆ. ಹಾಗೆ ಅವರ ಸಂಪೂರ್ಣ ಜವಾಬ್ದಾರಿಯನ್ನು ನನ್ನ ಮೇಲೆ ನೀನು ಹಾಕಿದ್ದೀಯಾ ಎಂದರೆ ಖಂಡಿತವಾಗಿಯೂ ಆ ಜವಾಬ್ದಾರಿಯನ್ನು ನಾನು ಭರಿಸುತ್ತೇನೆ. ನಿನ್ನ ಮಕ್ಕಳ ವಿದ್ಯಾಭ್ಯಾಸವೇ ಆಗಿರಲಿ, ಅವರ ಉನ್ನತಿಯ ಹಾದಿಯೇ ಆಗಿರಲಿ, ಅದರಲ್ಲಿ ನನ್ನ ಸಹಾಯವಿದ್ದೇ ಇರುತ್ತದೆ ಮಗು. ಗುರಿ ಸಾಧಿಸುವ ಕಡೆಗೆ ಗಮನ ಹರಿಸುವ ಮುಂಚೆ ನಿನ್ನ ಶುದ್ಧವಾದ ಕರ್ಮಗಳ ಕಡೆ ಗಮನವಿರಲಿ. ಆಗ ನಿನ್ನ ಗುರಿ ನೀನು ಬೇಗ ತಲುಪುತ್ತೀಯ. ಅದರಿಂದ ಗೆಲುವನ್ನು ಪಡೆಯುತ್ತೀಯ. ಸುಖ, ಸಂತೋಷ, ನೆಮ್ಮದಿಯ ಜೀವನ ನಿನ್ನದಾಗುತ್ತದೆ ಮಗು. ನಿನ್ನ ಪ್ರಯತ್ನವೇ ನಿನಗೆ ಯಶಸ್ಸು ತಂದುಕೊಡುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಸಂಪೂರ್ಣ ಗಮನ, ಶ್ರದ್ಧೆ, ಪ್ರಯತ್ನ ನಿನ್ನ ಕೆಲಸದ ಮೇಲೆ ಇದ್ದರೆ ನನ್ನ ಆಶೀರ್ವಾದ ಖಂಡಿತ ನಿನಗೆ ಸಿಗುತ್ತದೆ. ನೀನು ಎಂದಿಗೂ ವಿಫಲನಾಗುವುದಿಲ್ಲ ಕಂದ. ನನ್ನ ನಾನು ಎಂದಿಗೂ ವಿಫಲನಾಗಲು ಬಿಡುವುದಿಲ್ಲ. ನಿರಂತರವಾಗಿ ನೀನು ಸಕಾರಾತ್ಮಕವಾಗಿ ಕನಸು ಕಾಣುತ್ತಿರು. ನಿನ್ನ ಎಲ್ಲ ಯೋಜನೆಗಳು ನನಸಾಗುವಂತೆ ನಾನು ಮಾಡುತ್ತೇನೆ. ನಾನಿದ್ದೇನೆ, ಧೈರ್ಯವಾಗಿರು ನಿನ್ನ ಜೊತೆ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಆವರಿಸಿರುತ್ತವೆ ಕಂದ, ಕರ್ಮಕ್ಕನುಸಾರವಾಗಿ. ಅದೇ ರೀತಿ ನಿನ್ನ ಜೀವನದಲ್ಲೂ ಕೆಲವು ಕರ್ಮಕ್ಕನುಸಾರವಾಗಿ ಸಮಸ್ಯೆಗಳು ಬಂದಿವೆ. ಅವುಗಳಿಗೆ ಪರಿಹಾರ ನನ್ನ ಪಾದಗಳಲ್ಲಿ ಸಮರ್ಪಣೆ ಹಾಗೂ ಒಳ್ಳೆಯ ಶುದ್ಧದ ಕರ್ಮದ ಆಚರಣೆ ಕಂದ. ದೀನ ದಲಿತರಿಗೆ ಸೇವೆ ಮಾಡು, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡು, ನಿನ್ನ ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನು ಮಾಡು. ನಿನ್ನ ಕರ್ಮಗಳಿಂದಲೇ ನಿನ್ನ ಗೆಲುವು ಎಂಬುದನ್ನು ಎಂದಿಗೂ ಮರೆಯಬೇಡ. ನಾನು ನಿನಗೆ ಅನೇಕ ರೀತಿಯಲ್ಲಿ ಸಕಾರಾತ್ಮಕ ದಾರಿಯನ್ನು ತೋರಿಸುತ್ತಿರುವೆ. ಅವುಗಳನ್ನು ತಕ್ಷಣವೇ ಗಮನಿಸು. ಅವುಗಳನ್ನರಿತು ನನ್ನ ಜೊತೆ ನಿನ್ನ ಪಯಣವನ್ನು ಮುಂದುವರಿಸು. ಖಂಡಿತವಾಗಿಯೂ ಈ ಗುರುವಿನ ಮಾರ್ಗದರ್ಶನದಲ್ಲಿ ನೀನು ಒಳ್ಳೆಯ ಜೀವನವನ್ನೇ ಹೊಂದುತ್ತೀಯ. ಯಾರೋ ನಿನಗೆ ಏನೋ ಮಾಡುತ್ತಾರೆ ಎಂಬ ಭಯವನ್ನು ತೊರೆದು ಬಿಡು. ಏಕೆಂದರೆ ನಿನ್ನ ಸಂಪೂರ್ಣ ರಕ್ಷಣೆಯ ಭಾರ ಈ ಸಾಯಿ ಹೊತ್ತಿದ್ದಾರೆ ಎಂಬುದನ್ನು ಬಲವಾಗಿ ನಂಬು. ನಿನ್ನ ಬಳಿ ನಕಾರಾತ್ಮಕತೆಯಾಗಲಿ, ಕೆಟ್ಟ ಜನರೇ ಆಗಲಿ, ಮೋಸವೇ ಆಗಲಿ, ವಂಚನೆಯೇ ಆಗಲಿ, ದುಷ್ಟ ಶಕ್ತಿಗಳ ಕಾಟವೇ ಆಗಲಿ ಬಳಿ ಬರಲು ನಾನು ಎಂದಿಗೂ ಬಿಡುವುದಿಲ್ಲ ಕಂದ. ನಿನ್ನ ಕುಟುಂಬದ ನಿನ್ನ ರಕ್ಷಣೆಯ ಸಂಪೂರ್ಣ ಸುರಕ್ಷಾ ಚಕ್ರವಾಗಿ ನಿನ್ನನ್ನು ನಾನೇ ಆವರಿಸುತ್ತೇನೆ. ಶುಭವಾಗುತ್ತದೆ. ನಂಬಿಕೆಯೊಂದಿಗೆ ಜೀವಿಸು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.